MG Kannada ವ್ಯಾಕರಣ ತರಗತಿಗೆ ಸ್ವಾಗತ. ಪದ್ಯ 7ನೇ ತರಗತಿಯ ಪದ್ಯ ಶ್ರಾವಣ ಬಂತು ಕಾಡಿಗೆ. ನಿಮಗೆ ಇನ್ನೂ ಹೆಚ್ಚಿನ ನೋಟ್ಸ್ಗಾಗಿ ಇನ್ನೊಂದು ಚಾನಲ್ ಶ್ರೀವಾರಿ ಕನ್ನಡ ವ್ಯಾಕರಣ ಕ್ಲಾಸಸ್ಗೆ ಭೇಟಿ ನೀಡಿ. ದಾರಾ ಬೇಂದ್ರೆಯವರ ಅಂಕಿತ ನಾಮವೇನು? ದಾರಾ ಬೇಂದ್ರೆಯವರ ಅಂಕಿತ ನಾಮ ಅಂಬಿಕಾ ತನಯ ದತ್ತ. ಶ್ರಾವಣದ ಮಳೆಯನ್ನು ಬೇಂದ್ರೆಯವರು ಯಾರ ಕುಣಿತಕ್ಕೆ ಹೋಲಿಸಿದ್ದಾರೆ? ಶ್ರಾವಣದ ಮಳೆಯನ್ನು ದಾರಾ ಬೇಂದ್ರೆಯವರು ರಾವಣನ ಕುಣಿತಕ್ಕೆ ಹೋಲಿಸಿದ್ದಾರೆ. ಶ್ರಾವಣದ ಬಿರುಗಾಳಿಯು ಯಾವ ರೂಪ ತಾಳಿದೆ ಎಂದು ಬೇಂದ್ರೆಯವರು ಹೇಳಿದ್ದಾರೆ? ಶ್ರಾವಣದ ಬಿರುಗಾಳಿಯು ಭೈರವನ ರೂಪ ತಾಳಿದೆ ಎಂದು ಬೇಂದ್ರೆಯವರು ಹೇಳಿದ್ದಾರೆ. ಶ್ರಾವಣದ ಸಂದರ್ಭದಲ್ಲಿ ರವಿ ಕಾಣದಿರಲು ಕಾರಣವೇನು? ಶ್ರಾವಣದ ಸಂದರ್ಭದಲ್ಲಿ ಮುಗಿಲು ಸೂರ್ಯನನ್ನು ಮರೆಮಾಚುವುದರಿಂದ ಶ್ರಾವಣದ ಸಂದರ್ಭದಲ್ಲಿ ರವಿ ಕಾಣುವುದಿಲ್ಲ, ಕಾಣಿಸುವುದಿಲ್ಲ. ಶ್ರಾವಣದ ಹೊಳೆ ಮತ್ತು ಮಳೆಗಳ ಸಂಭ್ರಮವನ್ನು ಕವಿ ಏನೆಂದು ಬಣ್ಣಿಸಿದ್ದಾರೆ? ಶ್ರಾವಣದಲ್ಲಿನ ಮಳೆ, ಹೊಳೆ ಮತ್ತು ಶ್ರಾವಣದ ಮಳೆ ಮತ್ತು ಹೊಳೆ ಮತ್ತು ಮಳೆಗೆ ಲಗ್ನವಾದಂತೆ ಇರುತ್ತದೆ ಎಂದು ಕವಿ ಬಣ್ಣಿಸಿದ್ದಾರೆ. 2-3 ವಾಕ್ಯದಲ್ಲಿ ಉತ್ತರಿಸಿ. ಬೇಂದ್ರೆಯವರು ಶ್ರಾವಣ ಎಲ್ಲೆಲ್ಲಿಗೆ ಬಂತು ಎಂದು ಹೇಳಿದ್ದಾರೆ? ಬೇಂದ್ರೆಯವರು ಶ್ರಾವಣ ಕಾಡಿಗೆ, ನಾಡಿಗೆ, ಬೀದಿಗೆ, ಕಡಲಿಗೆ, ಘಟ್ಟಗಳಿಗೆ, ಬಾನಿಗೆ, ಊರಿನ ಕೇರಿಗೆ, ಮನೆ ಮನೆಗೆ ಬಂದಿತು ಎಂದು ಹೇಳಿದ್ದಾರೆ. ಕವಿ ಬೇಂದ್ರೆಯವರು ಶ್ರಾವಣದ ಕಡಲಿನ ರೌದ್ರತೆಯನ್ನು ಹೇಗೆ ವರ್ಣಿಸಿದ್ದಾರೆ? ಶ್ರಾವಣದ ಕಡಲಿನ ರೌದ್ರತೆ ರಾವಣನ ಕುಣಿತದಂತೆ ಇರುತ್ತದೆ. ಮೋಡದಿಂದ ಸುರಿದ ಮಳೆಯ ಆರ್ಭಟ ರಾವಣನ ರೌದ್ರದಿಂದ ನರ್ತನ ಮಾಡಿದಂತೆ ಇರುತ್ತದೆ ಎಂದು ಕವಿ ಬೇಂದ್ರೆಯವರು ವರ್ಣಿಸಿದ್ದಾರೆ ಅಥವಾ ಎಂದು ವರ್ಣಿಸಿದ್ದಾರೆ ಅಂತ ಸಹ ನೀವು ಬರಿಬಹುದು. ಘಟ್ಟಕ್ಕೆ ಬಂದ ಶ್ರಾವಣ ಉಂಟು ಮಾಡಿದ ಪರಿಣಾಮವೇನು? ಶ್ರಾವಣ ಘಟ್ಟ ಅಂದರೆ ಬೆಟ್ಟಗಳ ಸಾಲುಕ್ಕೆ ಬಂದಾಗ ಹಸಿರು ಹಾಸಿದಂತೆ ಕಾಣುತ್ತದೆ. ಈ ದೃಶ್ಯ ಘಟ್ಟಕ್ಕೆ ಪಟ್ಟಾಭಿಷೇಕ ಅಂದರೆ ಕಿರೀಟ ಧಾರಣೆ, ಅಂದರೆ ರಾಜ ಆಗುವಾಗ ಕಿರೀಟ ಇಡ್ತಾರಲ್ವ, ಅದು ಕಿರೀಟ ಹಾಕ್ತಾರಲ್ವ, ಅದು ಮಾಡಿದಂತೆ ಕಾಣುತ್ತದೆ ಎಂದು ಹೇಳಿದ್ದಾರೆ.
ಕವಿಗೆ ಶ್ರಾವಣದಲ್ಲಿ ಹೊಳೆ, ಮಳೆ ಹಾಗೂ ಭೂಮಿಗಳು ಹೇಗೆ ಕಾಣಿಸಿದವು? ಶ್ರಾವಣ ಅನ್ನೋದು ಒಂದು ಸೀಸನ್. ಸೊ ಅದು ಮಳೆ ಬರ್ತಾ ಇರುತ್ತೆ, ಆ ಒಂದು ಸೀಸನ್ ಜಡಿ ಮಳೆ ಬರ್ತಾ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಕವಿ ಹೇಳುವ ಮಾತು ಇದು. ಶ್ರಾವಣದಲ್ಲಿ ಹೊಳೆಗೆ ಶುಭಗಳಿರುವ ರೀತಿ ಕಾಣಿಸುತ್ತದೆ. ಹೊಳೆ ಮತ್ತು ಮಳೆಯ ನಡುವೆ ಲಗ್ನವಾದಂತೆ ಅನಿಸುತ್ತದೆ. ಈ ದೃಶ್ಯವನ್ನು ಭೂಮಿ ತಾಯಿ ಮಗ್ನಳಾಗಿ ಕಾಣುವಂತೆ ನೋಡುವಂತೆ ಕಾಣುತ್ತದೆ ಎಂದು ವರ್ಣಿಸಿದ್ದಾರೆ. ಊರು ಕೇರಿಗಳಲ್ಲಿ ಶ್ರಾವಣದ ಸಂಭ್ರಮ ಹೇಗೆ ಕಾಣುತ್ತದೆ? ಊರು ಕೇರಿಗಳಲ್ಲಿ ಶ್ರಾವಣದ ಸಂಭ್ರಮ ಮುಗಿಲು ಮುಟ್ಟುತ್ತದೆ. ಮಳೆ, ಗಾಳಿ ಹರುಷ ತರುತ್ತದೆ, ಜೋಕಾಲಿ ಜೀಕಿದ ಆನಂದವನ್ನು ತರುತ್ತದೆ ಎಂದು ಕವಿ ವರ್ಣಿಸಿದ್ದಾರೆ. ಕವಿಗೆ ಶ್ರಾವಣದ ಹಾಡು ಉಕ್ಕಿದುದು ಹೇಗೆ? ಮಳೆಗಾಲದೊಂದಿಗೆ ಆಗಮಿಸುವ ಶ್ರಾವಣ ಮಾಸವು ಪ್ರಕೃತಿಯ ಚೆಲುವನ್ನು ಹೆಚ್ಚಾಗುವಂತೆ ಮಾಡುತ್ತದೆ. ಆಕಾಶ, ಭೂಮಿ, ಕಡಲು, ಬೆಟ್ಟ ಮನಸ್ಸುಗಳ ಮೇಲೆ ಉಲ್ಲಾಸ ಹರ್ಷವನ್ನು ತುಂಬುತ್ತದೆ. 8-10 ವಾಕ್ಯದಲ್ಲಿ ಉತ್ತರಿಸಿ. ಬೇಂದ್ರೆಯವರು ಶ್ರಾವಣದ ಪ್ರಕೃತಿ ಸೌಂದರ್ಯವನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಶ್ರಾವಣದ ಮಾಸ ಬಂತೆಂದರೆ ಮೈ ಮನಸ್ಸುಗಳು ಹಿಗ್ಗುತ್ತವೆ. ಪ್ರಕೃತಿಯಲ್ಲಿ ಆಗುವ ಬದಲಾವಣೆ ಮನುಷ್ಯನಿಗೆ ಮುದ ನೀಡುತ್ತವೆ. ಎಲ್ಲೆಡೆ ಹಸಿರು. ಇಂತಹ ಶ್ರಾವಣ ಮಾಸದ ಮಳೆ ಕಾಡಿಗೆ, ನಾಡಿಗೆ, ಬೀದಿಗೆ ಬರುತ್ತದೆ. ಬರುವಾಗಲೇ ಉತ್ಸಾಹ ಸಂಭ್ರಮಗಳನ್ನು ಹೊತ್ತು ತರುತ್ತದೆ. ಇಂತಹ ಶ್ರಾವಣ ಮಾಸದ ಮಳೆ ಸಮುದ್ರಕ್ಕೆ ರಾವಣ ಕುಣಿದು ಅಪ್ಪಳಿಸಿದಂತೆ ಹಾಗೂ ಗಾಳಿ ಭೈರವನ ರೂಪ ತಾಳಿದಂತೆ ಇರುತ್ತದೆ. ಇಂತಹ ಶುಭ ಗಳಿಗೆಯಲ್ಲಿ ಹೊಳೆ ಮತ್ತು ಮಳೆಗೆ ಲಗ್ನವಾಗುತ್ತದೆ. ಹೀಗೆ ಊರಿನ ಕೇರಿಗೆ ಬರುವ ಶ್ರಾವಣದ ಮಳೆ ಜೋಕಾಲಿಯ ಜೀಕಿನಂತಿರುತ್ತದೆ. ಈ ಮಳೆಯನ್ನು ಎಲ್ಲರೂ ಸಂತೋಷದಿಂದ ಸಂಭ್ರಮದಿಂದ ಆಹ್ವಾನಿಸುತ್ತಾರೆ. ಇಂತಹ ಸವಿಯನ್ನು ಇಂದಿನ ಮುಂದಿನ ಜನರು ಅನುಭವಿಸಲಿ ಎಂಬುದೇ ಈ ಕವಿಯ ಆರೈಕೆಯಾಗಿದೆ ಅಥವಾ ಆಶಯವಾಗಿದೆ, ಈ ಕವಿತೆಯ ಆಶಯವಾಗಿದೆ. ಗ್ರಾಂಥಿಕ ರೂಪ ಬರೆಯಿರಿ. ಗ್ರಾಂಥಿಕ ಅಂದರೆ ಹಳ್ಳಿ ಭಾಷೆ ಇರುತ್ತೆ, ಅದನ್ನು ಸ್ವಲ್ಪ ನೀವು ಸ್ಟೈಲಿಶಾಗಿ ಹೇಳೋದು, ಸಿಟಿ ಮಾತು. ಬಂತು, ಬಂದಿತು, ಏಷ್ಯಾವ ಏರಿದೆ, ಅಡಯಾವ ಮೇಲಕ್ಕೆ ಹತ್ತು, ಒಡೆದಾಟು ಒಡೆದಾಟ ಒಡೆಯುವುದು, ಉಕ್ಕತಾವ ಉಕ್ಕುತ್ತವೆ.
ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಪದಗಳ ಅರ್ಥ ಅಂದರೆ ಒಂದು ಪದ ಬರೆಯೋದು, ಸಮಾನಾರ್ಥಕ ಪದ ಅಂದರೆ ಒಂದು ಪದಕ್ಕೆ ಎರಡು ಮೀನಿಂಗ್ಸನ್ನು ಬರಿಬೇಕಾಗುತ್ತೆ. ಸೊ ಇಲ್ಲಿ ಕಾಡು, ಕಾಡು, ಅರಣ್ಯ, ವನ, ಕಡಲು, ಸಮುದ್ರ, ಸಾಗರ, ಬಾನು, ಆಕಾಶ, ನಭ, ರವಿ, ಭಾಸ್ಕರ, ಸೂರ್ಯ, ಮಳೆ, ವರುಣ. ಇಲ್ಲಿ ಒಂದೇ ಮೀನಿಂಗ್ ಇದೆ. ಸೊ ನಿಮ್ಗೆ ಗೊತ್ತಿದ್ದರೆ ನೀವು ಮಾಡಿ ಇನ್ನೊಂದು ಮೀನಿಂಗ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಇನ್ನೊಂದು ಮೀನಿಂಗ್ನ. ಅದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಒಂದು ಚಾನಲ್ ಶ್ರೀವಾರಿ ಕನ್ನಡ ವ್ಯಾಕರಣ ಇದೆ, ಸೊ ಅಲ್ಲೋಗಿ ಭೇಟಿ ನೀಡಿ ಮತ್ತು ನಿಮಗೆ ಹೆಚ್ಚಿನ ನೋಟ್ಸ್ಗಳಲ್ಲಿ ಸಿಗುತ್ತೆ. ಧನ್ಯವಾದಗಳು.